ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವ್ಲಾಗ್ನ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋ ಬಂದು ಆಫ್ಟರ್ ನನ್ನ ವರ್ಕ್ ಆದಮೇಲೆ ಬಂದು ನಾನು ಮಾಡುವಂತಹ ಒಂದು ರುಟೀನ್ ಹೇಗಿರುತ್ತೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಸೊ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಕೂಡ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬರ್ತಿದ್ದ ಹಾಗೆ ಸೊ ನಾನ್ ವೆಜ್ ಮಾಡಬೇಕು ಅಂತ ಆಯಿತು. ಸೊ ನಾನ್ ವೆಜ್ ಎಲ್ಲ ತಂದು, ಹಾಗೆ ನನ್ನ ಸಿಸ್ಟರ್ ಕೂಡ ಬಂದಿದ್ಲು. ಸೊ ಅವಳಿಗೂ ಹೇಗೂ ಒಂದು ಸ್ಪೆಷಲ್ ಮಾಡಿದಾಗೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾನ್ ವೆಜ್ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಹೇಗೆಲ್ಲ ಹೋಗುತ್ತೆ ವ್ಲಾಗ್ ಅಂತ ಕಂಟಿನ್ಯೂಯೇಷನ್ ನೋಡಿ, ಎಂಡ್ವರೆಗೂ ನೋಡಿ. ತುಂಬ ಚೆನ್ನಾಗಿದೆ ಡೈಲಿ ವ್ಲಾಗ್ನ. ತುಂಬ ಜನ ಕೇಳ್ತಾ ಇದ್ರು, ಯಾವಾಗೂ ಮನಿ ಸೇವಿಂಗ್ ಟಿಪ್ಸ್ನ ಹಾಕ್ತಾ ಇರ್ತೀರಾ, ವ್ಲಾಗ್ನ ಮಾಡಿ ಅಂತ. ಸೊ ಹಾಗಾಗಿ ಇವತ್ತು ಒಂದು ವ್ಲಾಗು ಹೇಗೆ ಹೇಗೆಲ್ಲ ಹೋಗುತ್ತೆ ನೋಡಿ. ಅಡುಗೆ ಮನೆ ಸ್ವಲ್ಪ ಮೆಸ್ಸಿಯಾಗಿದೆ, ಸೊ ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ವರ್ಕಿಂಗ್ ಡೇಸ್ ಅಲ್ವಾ. ಸೊ ಹಾಗಾಗಿ ಅಷ್ಟರ ಮಧ್ಯ ಎಲ್ಲ ನಾನು ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಲ್ಲ. ವೀಕೆಂಡ್ಸಲ್ಲಿ ಮಾತ್ರ ನಾನು ಕ್ಲೀನ್ ಮಾಡ್ಕೊಳ್ಳೋದು. ಆ ರುಟೀನ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ವೀಕೆಂಡ್ಸಲ್ಲಿ ಹೇಗೆಲ್ಲ ನಾನು ಕ್ಲೀನ್ ಮಾಡ್ಕೋತೀನಿ ಅಂತ. ಸೊ ಇಲ್ಲಿ ಬಂದು ಬಿರಿಯಾನಿಗೆ ಒಂದು ಪೇಸ್ಟ್ ಮಾಡ್ಕೋತೀನಿ, ಮ್ಯಾಜಿಕಲ್ ಪೇಸ್ಟ್ ಅಂತ. ಸೊ ಇನ್ ಕೇಸ್ ನಿಮಗೇನಾದ್ರು ಬೇಕು ರೆಸಿಪಿ ಅಂತ ಅನ್ನೋ ಹಾಗಿದ್ರೆ ಹೇಳಿ, ನಾನು ಇನ್ನೊಂದ್ಸಲಿ ಮಾಡಿದಾಗ ರೆಕಾರ್ಡ್ ಮಾಡಿ ಹಾಕ್ತೀನಿ. ಸೊ ಆ ಮ್ಯಾಜಿಕಲ್ ಪೇಸ್ಟ್ನ ನಾನು ಮಾಡ್ಕೋತಾ ಇದ್ದೀನಿ. ಸೇಮ್ ಇದೇ ಪೇಸ್ಟ್ನ ನಾವು ಕಬಾಬ್ಗೆ ಕೂಡ ಒಂದು ಎರಡು ಸ್ಪೂನಷ್ಟು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಈ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಮಾಮೂಲಿ ತೇಜು ಬಿರಿಯಾನಿ ಪೌಡರ್ ಬರುತ್ತಲ್ಲ, ಸೊ ಅದನ್ನ ಒಂದು ಎರಡು ಟೀ ಸ್ಪೂನ್. ಹೊರಗಡೆ ಜಾಸ್ತಿ ನಾವು ಪ್ರಿಫರ್ ಮಾಡಲ್ಲ ಪೌಡರ್ಸ್ಗಳನ್ನ, ಯಾವುದಕ್ಕೆ ಆದರೂ ವೆಜ್ ಆದರೂ ಅಷ್ಟೇ, ನಾನ್ ವೆಜ್ ಆದರೂ ಅಷ್ಟೇ. ಬಟ್ ಇದೊಂದು ಬಿರಿಯಾನಿಗೆ ಮಾತ್ರ ನಾನು ಅದೊಂದು ಎರಡು ಸ್ಪೂನ್ ಹಾಕ್ತೀನಿ ತೇಜುದು, ಓಕೆನಾ. ಸೊ ಇದಾದಮೇಲೆ ಮಾಮೂಲಿ ಎಲ್ಲ ಆ್ಯಸ್ ಯೂಶ್ವಲ್ ಹೋಗ್ತಾ ಇದೆ ಡೈಲಿ ರುಟೀನ್ಸು. ಹೇಗೆ ಅನಿಸುತ್ತೆ ನಿಮಗೆ ಡೈಲಿ ರುಟೀನ್ ಹಾಕಿರೋದು ಅನ್ನೋದನ್ನ ಹೇಳಿ. ಆಫೀಸಿಂದ ಬಂದಮೇಲೆ ಡೈಲಿ ಹೀಗೆ ಇರುತ್ತೆ ಅಂತ ಹೇಳಲ್ಲ, ಯಾಕಂತಂದರೆ ಆಲ್ಮೋಸ್ಟ್ ಬೆಳಿಗ್ಗೆನೇ ಸಾಂಬಾರೆಲ್ಲ ಮಾಡಿ ಹೋಗಿರ್ತೇನೆ. ಈವ್ನಿಂಗ್ ಟೈಮ್ ತುಂಬ ರೇರ್ ಮಾಡೋದು, ಯಾಕಂದರೆ ಪಾಪುಗೆ ಓದಿಸೋದೆಲ್ಲ ಇರುತ್ತಲ್ಲ. ಸೊ ಹಾಗಾಗಿ ಸೋಮವಾರದಿಂದ ಗುರುವಾರದವರೆಗೂ ಅಂತೂ ಪಕ್ಕ ಬೆಳಿಗ್ಗೆ ಮಾಡಿಟ್ಟೇ ಹೋಗಿರ್ತೀನಿ, ಯಾಕಂದರೆ ಮಗ ಬಂದು ಮಧ್ಯಾಹ್ನ ಊಟ ಮಾಡೋದು ಎಲ್ಲ ಇರುತ್ತಲ್ಲ. ಸೊ ಹಾಗಾಗಿ ಇನ್ನು ಫ್ರೈಡೇ ಅಂತ ಅಂದರೆ ಫ್ರೈಡೇ ಸ್ಯಾಟರ್ಡೇ ಮಾತ್ರ ಸ್ವಲ್ಪ ಫ್ರೀಯಾಗಿ ಹೋಗಿರ್ತೀನಿ. ಸೊ ಇದಿಷ್ಟ ಆಗಿರುತ್ತೆ ನನ್ನ ರುಟೀನು. ಹಾಗೆ ಇನ್ನು ನೆಕ್ಸ್ಟ್ ಬಂತು ಅಂದರೆ ಅಲ್ಲೆಲ್ಲ ಹಿಂದೆ ಬ್ಯಾಕ್ಗ್ರೌಂಡಲ್ಲೆಲ್ಲ ಪಾತ್ರೆ ಎಲ್ಲ ತೊಳೆದು ಹಾಗೆ ಇಟ್ಟಿರೋದು ಹಾಗಾಗೇ ಇದೆ. ಸೊ ಅದನ್ನೆಲ್ಲನೂ ಕೂಡ ಎತ್ತಿ ಇಡಬೇಕು ಆಯಾ ಜಾಗಕ್ಕೆ. ಎಂಡಲ್ಲಿ ನಿಮಗೆ ಕೂಡ ಗೊತ್ತಾಗುತ್ತೆ ಕ್ಲೀನ್ ಮಾಡೋದು ಎಷ್ಟು ಕಷ್ಟ ವರ್ಕಿಂಗ್ ವುಮೆನ್ಸ್ಗೆ ಅಡುಗೆ ಎಲ್ಲ ಮಾಡಿ ಅಂತ. ಸೊ ಅದೊಂದು ಪೇಸ್ಟ್ನ ಗ್ರೈಂಡ್ ಮಾಡ್ಕೋಬೇಕಿತ್ತು, ಮಾಡಿಕೊಂಡೆ. ಮಾಡ್ಕೊಂಡೆಲ್ಲ ಆದಮೇಲೆ ಆಮೇಲೆ ಒಂದು ನಾಲ್ಕೈದು ಕಮೆಂಟ್ ಬಂದಿತ್ತು, ಹೇರ್ ಕೇರ್ ಹೇಗೆ ಮಾಡ್ಕೋತೀರಾ ಅಂತ. ಜಸ್ಟ್ ನಾರ್ಮಲ್, ನಾನು ಅಷ್ಟೊಂದೇನು ಹೇರ್ಗೆ ತಲೆ ಕೆಡಿಸ್ಕೊಳ್ಳೋಕ್ಕೆಲ್ಲ ಹೋಗಲ್ಲ, ನಾರ್ಮಲ್ ಕೊಕೊನೆಟ್ ಆಯಿಲ್ನ ಹಾಕ್ಕೊತೀನಿ. ಬಟ್ ಶಾಂಪೂ ಮಾತ್ರ ಯಾವುದು ಪರ್ಟಿಕ್ಯುಲರಾಗಿ ಕ್ಲಿಯರ್ ಅಂತ ಒಂದು, ಇಲ್ಲ ಅಂತಂದರೆ ಮೀರಾ ವೈಟ್ ಕಲರ್ ಬರುತ್ತಲ್ಲ, ಸೊ ಅದು ಎರಡರಲ್ಲಿ ಒಂದು ಹಾಕ್ತೀನಿ. ಸೊ ಸಾಫ್ಟಾಗೂ ಇರುತ್ತೆ, ಏರ್ ಫಾಲ್ ಕೂಡ ಸ್ವಲ್ಪ ಕಮ್ಮಿ ಅದರಲ್ಲಿ. ಸೊ ಹಾಗಾಗಿ ಅದಾದಮೇಲೆ ಇನ್ನು ನೆಕ್ಸ್ಟ್ ಇನ್ನೇನಿಲ್ಲ, ವ್ಲಾಗ್ ಮಾಡ್ಕೊತ ಹೋಗ್ತೀನಿ. ಎಂಡ್ವರೆಗೂ ನೋಡಿ ಡೈಲಿ ವ್ಲಾಗ್ ಹೇಗೆ ಹೇಗೆ ಹೋಗುತ್ತೆ ಅಂತ. ಸೊ ಮನಿ ಸೇವಿಂಗ್ ಟಿಪ್ಸ್ನ ಕೂಡ ಮಾಡಿ ಅಂತ ಅಂದಿದ್ದೀರಾ. ಯಾವ ರೀತಿಯಾದಂತಹ ಮನಿ ಸೇವಿಂಗ್ ಟಿಪ್ಸ್ ಬೇಕು ಅನ್ನೋದನ್ನ ಶೇರ್ ಮಾಡಿ. ಫಾರ್ ಎಕ್ಸಾಂಪಲ್ ಸ್ಟೂಡೆಂಟ್ ಅಥವಾ ಹೌಸ್ ವೈಫ್ತಾ ಯಾವ ರೀತಿಯಾಗಿ, ಆಮೇಲೆ ಎಷ್ಟು ಇನ್ಕಮ್ ಇದೆ ಅಂತ ಹೇಳಲ್ಲ, ಕೆಲವರು ಡೌಟ್ ಕೇಳ್ತೀರಾ, ಈ ಥರ ಇರುತ್ತೆ ನಾವು ಹೇಗೆ ಸೇವ್ ಮಾಡೋದು ಅಂತ. ಸೊ ಎಷ್ಟು ಇನ್ಕಮ್ ಇದೆ, ನೀವು ಏನು ಮಾಡ್ತಾ ಇದ್ದೀರಾ ಅನ್ನೋದನ್ನ ಕಮೆಂಟ್ ಮಾಡಿ. ಸೊ ನಾನು ಅವ್ರಿಗೆ ಆದಷ್ಟು ಹೇಳ್ತೀನಿ. ಈಗ ರೈಸ್ ಫೈನಲಿ ರೈಸ್ನ ಹಾಕಿ ನಾನು ಇನ್ನೇನು ಕುಕ್ಕರ್ನ ಲಿಡ್ ಕ್ಲೋಸ್ ಮಾಡಬೇಕು, ಕುಕ್ಕರ್ ಲಿಡ್ನ ಅಷ್ಟೇ. ಆ್ಯಕ್ಚುಲಿ ಕಬಾಬ್ ಯಾರಿಗೆ ಬೇಕೋ ಅವ್ರು ಬಂದು ಮಾಡ್ಕೊತಾ ಇದ್ದಾರೆ. ಸೊ ನನಗೇನಂತ ಅಂದರೆ ನನ್ನ ಕೆಲಸದಲ್ಲಿ ಹೆಲ್ಪ್ ಏನಾದ್ರು ಮಾಡ್ತು ಅಂತ ಅಂದರೆ ನಾನು ಆಲ್ಮೋಸ್ಟ್ ಅವರಿಗೆ ಮಾಡ್ಕೊಡೋಕ್ಕೆ ರೆಡಿ ಇರ್ತೀನಿ. ಬಟ್ ನನಗೆ ಹೆವಿ ರಿಸ್ಕ್ ಇತ್ತು ಅಂತ ಅಂದರೆ ನಾನು ನಿಜವಾಗ್ಲೂ ಮಾಡ್ಕೊಳಕ್ಕೆ ಹೋಗಲ್ಲ. ಸೊ ಹಾಗಾಗಿ ಕಬಾಬ್ ಬೇಕು ಅಂತಂದರೆ ಸೊ ಅವ್ರು ಮಾಡ್ಕೊತಾಯಿದ್ರು. ನಾನು ಈ ಕಡೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಒಂದು ಕೆಲಸ ಒಬ್ಬರು ಮಾಡಿದ್ರೆ ಇನ್ನೊಂದು ಕೆಲಸ ಇನ್ನೊಬ್ಬರು ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಯಾರದೇ ಮನೆ ಆದರೂ ಅಷ್ಟೇ, ಹೊರಗಡೆನೂ ಕೆಲಸ ಮಾಡಿ ಮನೇಲಿ ಮನೇಲೂ ಕೂಡ ಕೆಲಸ ಮಾಡ್ತಾಯಿದ್ದಾರೆ ಅಂದರೆ ದಯವಿಟ್ಟು ಮನೇಲಿ ಯಾರಾದ್ರು ಇದ್ದರೆ ಅವ್ರಿಗೂ ಕೂಡ ಹೆಲ್ಪ್ ಮಾಡಿ, ಹೆಲ್ಪ್ ಆಗುತ್ತೆ. ಅವ್ರು ಮೆಂಟಲಿ ಹಾಗೆ ಫಿಸಿಕಲಿ ಸ್ವಲ್ಪ ರೆಸ್ಟ್ ತಗೊತಾರೆ ಅಂತ ಹೇಳ್ತಾ, ಮಕ್ಳುಗಳಿಗೂ ಕೂಡ ಅಷ್ಟೇ.
ಸೊ ಇನ್ನೇನು ಸಮ್ಮರೆಲ್ಲ ಸ್ಟಾರ್ಟ್ ಆಯಿತು. ಸಮ್ಮರ್ ಬಂತು ಅಂತ ಅಂದರೆ ನಂಗೊಂಥರ ಖುಷಿ, ಒಂಥರ ದುಃಖ. ಸೊ ಯಾಕೆ ಅಂತ ಹೇಳ್ತೀನಿ ಮುಂದೆ ಬರುವಂಥ ವ್ಲಾಗ್ಸಲ್ಲಿ. ಚಳಿಗಾಲ ಇದ್ರೂ ಅಷ್ಟೇ, ಅದರಲ್ಲೇನು ನನಗೇನು ಅಷ್ಟೊಂದು ಖುಷಿ ಏನಿಲ್ಲ, ಬೇಜಾರೇ ಚಳಿಗಾಲ ಅಂತ ಅಂದೆ ಅಂದರೆ. ಸೊ ಅದೆಲ್ಲ ಆದಮೇಲೆ ಇನ್ನು ಪಾತ್ರೆ ಎಲ್ಲ ಜೋಡಿಸ್ಕೊಳ್ಳೋಣ ಅಂತ ಬಂದೆ. ಪಾತ್ರೆ ಎಲ್ಲ ಜೋಡಿಸ್ಕೊಂಡು ವಾಶ್ ಮಾಡೋದು ದೊಡ್ಡದಲ್ಲ, ಪಾತ್ರೆ ಜೋಡಿಸ್ಕೊಳ್ಳೋದಿದೆಯಲ್ಲ ಇದೇ ಒಂದು ದೊಡ್ಡ ಕೆಲಸ ಅಂತಲೇ ಅನ್ಬೋದು. ಫಸ್ಟ್ ಪಾತ್ರೆ ತೊಳೆಯೋದು ಕಂಡ್ರೆ ಆಗ್ತಾಯಿರಲಿಲ್ಲ ನನಗೆ, ಅದ್ರ ಜೊತೆಗೆ ಇವಾಗ ಪಾತ್ರೆ ಜೋಡ್ಸೋದು ಕಂಡ್ರೂ ಆಗಲ್ಲ, ಆ ಥರ ಆಗಿಬಿಟ್ಟಿದೆ. ಸೊ ಎಷ್ಟೇ ಆರ್ಗನೈಸ್ ಆಗಿ ಇಡ್ತೀನಿ ನಾನು ಕಿಚನ್ನ ಅಂತ ಅಂದರೂ ಕೂಡ ಆಗೋದೇ ಇಲ್ಲ. ಯಾಕಂದರೆ ಮನೆ ಅಂತ ಅಂದಮೇಲೆ ಅಡುಗೆ ಮಾಡಲೇಬೇಕು, ಅಡುಗೆ ಅಂತ ಅಂದಮೇಲೆ ಪಾತ್ರೆಗಳು ಹರಡಲೇಬೇಕು. ಆ ಥರ ಎಷ್ಟು ಯಾರು ಪರ್ಫೆಕ್ಟಾಗಿರಲ್ಲ, ಯಾರಾದರೂ ಒಬ್ಬರಾದರೂ ಒಂದಲ್ಲ ಎರಡು ದಿನ ಮಾತ್ರ ಪರ್ಫೆಕ್ಟಾಗಿದ್ರೂ ಆಮೇಲೆ ಮೆಸ್ಸಿಯಾಗಿ ಇಟ್ಕೊಂಡೇ ಇಟ್ಕೊತಾರೆ. ಸೊ ನೀವೇನಂತೀರ ಅಂತ ಕಮೆಂಟ್ ಮಾಡಿ. ಸೊ ಇವಾಗ ನೈಟ್ ಟೈಮು ಕಿಚನ್ ಕ್ಲೀನಿಂಗ್ ಹೀಗಿರುತ್ತೆ. ವರ್ಕಿಂಗ್ ಮಾಡಬೇಕಾದ್ರೆ, ಆಫೀಸ್ಗೆ ಹೋಗಬೇಕಾದ್ರೆ ಈ ರೀತಿಯಾಗಿ ಇರುತ್ತೆ ನಂದು ನೈಟ್ ಟೈಮ್ ಕ್ಲೀನಿಂಗು. ಅದರ್ವೈಸ್ ನಾನು ಕೆಲ್ಸಕ್ಕೆ ಹೋಗ್ತಿರ್ಲಿಲ್ಲ ಅಂತ ಅಂದಿದ್ರೆ ಮಾರ್ನಿಂಗ್ ಟೈಮು ಕ್ಲೀನ್ ಮಾಡ್ಕೊಂಡು ಇಟ್ಕೊಂಬಿಡ್ತಿದ್ದೆ, ನೈಟ್ ಏನೂ ಕೆಲಸ ಇಟ್ಕೊತಿರ್ಲಿಲ್ಲ. ಸೊ ಇವಾಗ ಇನ್ನು ಲಾಸ್ಟ್ ಕೆಲಸ ನನಗೆ ಕೊಟ್ಬಿಟ್ಟು ಹೋದರು. ಅವರಿಗೆ ಎಷ್ಟು ಬೇಕು ಅವ್ರಿಗೆ ಅವ್ರ ಮಕ್ಕಳಿಗೆ ಹಾಕ್ಕೊಂಡು, ಇನ್ನು ಲಾಸ್ಟ್ ನನಗೆ ಮಾತ್ರ ನಾನು ಅದರಲ್ಲೇ ಒಂದು ತಮ್ನೈಲ್ ಹಾಕೋಣ ಅಂತ ಅಂದ್ಬಿಟ್ಟು ಒಂದು ಫೋಟೋ ತಗೊಳ್ಳೋಣ ಅಂದ್ಬಿಟ್ಟು ಫೋಸ್ ಕೊಡ್ತಾಯಿದ್ದೀನಿ. ಸೊ ಫೈನಲಿ ಇವತ್ತಿನ ದಿನ ಇಷ್ಟ ಆಯಿತು. ಸೊ ಒಂದು ಕಡೆ ಅಡುಗೆಗೊಬ್ಬರು ಕೆಲಸ ಮಾಡಿದ್ರು, ಇನ್ನೊಂದು ಕಡೆ ನನ್ನ ತಂಗಿ ಒಂದು ರೂಮ್ನ ಕ್ಲೀನ್ ಮಾಡಿದ್ಲು. ಸೊ ಅದನ್ನು ನೋಡಿದಾಗ ನನಗಂತೂ ತುಂಬ ಖುಷಿ ಆಯಿತು. ಯಾಕೆ ಅಂತಂದರೆ ಯಾರಾದರೂ ಒಬ್ಬರು ನಮಗೋಸ್ಕರ ಏನಾದರೂ ಮಾಡಿಕೊಡ್ತಾರೆ ಅಂದರೆ ತುಂಬ ಖುಷಿಯಾಗುತ್ತೆ ಅಲ್ವಾ. ಸೊ ಅದೇ ರೀತಿ ನನಗೂ ಕೂಡ ಖುಷಿ ಆಗ್ಬಿಡ್ತು. ಫುಲ್ ಮೆಸ್ಸಿ ಆಗಿತ್ತು ಆ ರೂಮು, ನೋಡಿ ಇಲ್ಲಿ ನೋಡ್ತಾ ಇರ್ಬೋದು, ಫುಲ್ ಮೆಸ್ಸಿ ಆಗಿತ್ತು. ಸೊ ಅವಳು ಬಂದರೆ ಯಾವಾಗೇ ಬಂದರೂ ಅಷ್ಟೇ, ನೋಡಿ ಅಲ್ಲಿ ಒಗೆಯೋ ಬಟ್ಟೆ ಒಂದು ಕಡೆ ಹಾಕಿ ಅವನನ್ನು ಓದಿಸ್ ಓದಿಸಿ ಇದೊಂದು ರೂಮ್ನ ನೀಟಾಗಿ ಕ್ಲೀನ್ ಮಾಡಿಟ್ಟು ಹೋಗ್ತಾಳೆ. ಸೊ ಇದಿಷ್ಟ ಆಯಿತು ಇವತ್ತಿನ ಒಂದು ವ್ಲಾಗ್. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.